ಕಗ್ಗಲಾಡ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ, ದಲಿತ ಯುವಕರಲ್ಲಿ ವ್ಯಸನ ಹೆಚ್ಚಳ. ಗ್ರಾಮದಲ್ಲಿ ಐದು ಕಡೆ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದು, ಅಬಕಾರಿ ಮತ್ತು ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುವಂತೆ ಮಹಿಳೆಯರು ಒತ್ತಾಯ ಮಾಡಿದ್ದಾರೆ. Sira ತಾಲೂಕಿನ ಗೌಡಗೆರೆ ಹೋಬಳಿಯ ಕಗ್ಗಲಾಡ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಮುಂಭಾಗ ಹಾಗೂ ಹಲವಾರು ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ನಿರಂತರವಾಗಿ ನಡೆಯುತ್ತಿದ್ದು, ದುಡಿಮೆಯನ್ನೇ ನಂಬಿ ಬದುಕುತ್ತಿರುವ ದಲಿತ ಕುಟುಂಬದ ಯುವಕರು ದುಡಿಮೆಯನ್ನ ಕುಡಿತದ ಚಟಕ್ಕೆ ಖರ್ಚು ಮಾಡಿ ಕುಟುಂಬಗಳಲ್ಲಿ ನೆಮ್ಮದಿ ಇಲ್ಲದಂತೆ ಮಾಡುತ್ತಿದ್ದಾರೆ. ಹೆತ್ತ ತಂದೆ ತಾಯಿಯನ್ನೇ ಹೊಡೆಯುವಂತಹ ಸ್ಥಿತಿ ಈ ಕುಡಿತದ ಚಟದಿಂದ ನಿರ್ಮಾಣವಾಗಿದ್ದು, ತಕ್ಷಣ ಕ್ರಮ ಕೈಗೊಳ್ಳುವಂತೆ ಕಗ್ಗಲಾಡ ಗ್ರಾಮದ ಮಹಿಳೆ ಲಕ್ಷ್ಮಮ್ಮ ಒತ್ತಾಯ ಮಾಡಿದ್ದಾರೆ. ಈ ಬಗ್ಗೆ ಅಬಕಾರಿ ಮತ್ತು ಪೊಲೀಸ್ ಇಲಾಖೆಗಳಿಗೆ ಮನವಿ ಮಾಡಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇಲಾಖೆಯ ಅಧಿಕಾರಿಗಳು ಕೂಡ ಅಕ್ರಮ ಮದ್ಯ ಮಾರಾಟಗಾರರಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೀನಾಕ್ಷಿ, ಕಮಲಮ್ಮ, ಕಾವ್ಯ, ರತ್ನಮ್ಮ, ನಿಂಗಮ್ಮ, ಮಂಜಮ್ಮ, ಜಯಶ್ರೀ, ನರಸಿಂಹರಾಜು ಸೇರಿದಂತೆ ಹಲವಾರು ಮಹಿಳೆಯರು ಉಪಸ್ಥಿತರಿದ್ದರು.
ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಹುಡುಗರೆಲ್ಲ ಕುಡಿತಾ ಇದ್ದಾವೆ. ಅದಕ್ಕೆ ಎಣ್ಣೆ ನಿಲ್ಲಿಸ್ಲಂತ ನಾವು ಇದನ್ನ ಮಾಡ್ತಾ ಇದ್ದೀವಿ.
ನೀವು ಇದ್ರ ಬಗ್ಗೆ ಯಾವಾಗಾದ್ರೂ ಕಂಪ್ಲೇಂಟ್ ಮಾಡಿದ್ರ?
ಮಾಡಿದ್ವಿ ಸರ್, ಅಲ್ಲಿ ಎರಡು ಸತಿ ಮಾಡ್ಯಾರ, ಯಾರು ನಿಲ್ಲಿಸಿಲ್ಲ.
ಹ್ಮ್ ಯಾರ್ಯಾರು ಮಾರೋದು ಈಗ?
ಐದು ಅಂಗಡಿ ಮಾರ್ತಾರೆ ಸರ್. ರಾಮಲಿಂಗಪ್ಪರು, ಕೃಷ್ಣಪ್ಪರು, ಪುಟ್ಟರಂಗಣ್ಣರು, ಬಂಗಾರಪ್ಪ, ಇವರು ರಾಮಲಿಂಗಪ್ಪರು.
ಎಲ್ಲಿ ಮಾರೋದು ಅದು?
ಇಲ್ಲ ಊರೊಳಗೆ ಸರ್, ಮನೆ ಹತ್ರ, ಮನೆಯೊಳಗೆ, ಸಂಸಾರ ಮನೆಯೊಳಗೆ ಮಾರ್ತಾ ಇದ್ದಾರೆ ಅಷ್ಟೇ. ಇಲ್ಲೇ ಮಾರ್ತಾರೆ ಸರ್, ಹೊರಗಡೆ ಇಲ್ಲ, ನಮ್ಮೂರೊಳಗೆ ಮಾರ್ತಾ ಇದ್ದಾರೆ.
ಕೃಷ್ಣಪ್ಪರು ರಂಗಣ್ಣ ಅಂತ ಅವ್ರಿಗೆಲ್ಲ ಸಾಕ್ಷಿಗೆ ಹೋಗಿ ಸೈನಕ್ಕೆ ನಮ್ಮ ಯಜಮಾನ್ರೆ.
ಹ್ಮ್ ಹ್ಮ್ ಹಾ ಅಲ್ಲಲ್ಲ, ಅವರು ಅಕ್ರಮ ಮದ್ಯ ಮಾರಾಟ ಮಾಡಿದ್ದಕ್ಕೆ ಇದು ಮಾಡ್ಕೊಂಡು ಕರ್ಕೊಂಡು ಹೋಗ್ಯಾರ, ಜೈಲಿಗೆಲ್ಲ ಹೋಗಿ ಬಂದವ್ರೆ.
ಹ್ಞೂ ಅವ್ರನ್ನ ಕರ್ಕೊಂಬರಕ್ಕೆ ಹ್ಞೂ ಹ್ಞೂ ಸಾಕ್ಷಿಗೆಲ್ಲ ಸೈನ್ ಹಾಕಿ ಬಂದವ್ರೆ. ಹ್ಞೂ, ಬಂದು ಹೋಗಿ ಕರ್ಕೊಂಬಂದು ಸೈನ್ ಹಾಕಿ ಕರ್ಕೊಂಬಂದವ್ರು ಅವ್ರನ್ನೇ.
ತಿರ್ಗಾ ನಾವು ಮಾರ್ತಾವ್ರೆ.
ತಿರ್ಗಾ ಮಾರ್ತವ್ರೆ ಸರ್ ಅವ್ರು.
ಹಾ
ತಂದೆ ಮಗ ಮಗ ಇಪ್ಪತ್ತು ಇಪ್ಪತ್ತೊಂದು ವರ್ಷನು ಫುಲ್ ಕುಡ್ದು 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 ಅವ್ನು ಆಗಿರೋದು ನೋಡೋಕ್ಕಾಗಲ್ಲ ಸರ್.
ಹಾ
ಹಂಗಾಗಿ ಹಂಗಾಗೇನೆ ಅದರಿಂದ ನಮ್ಮ ಎಣ್ಣೆ ನಿಲ್ಲಿಸಲೇಬೇಕು.
ಹೇಳ್ಬೇಕು ನೀವು ಕುಡಿಬೇಡಪ್ಪ ನೀನು ಅಂತ.
ನೀವು ಕುಡಿಬೇಡ ಅಂತ ಹೇಳಿದ್ರೆ ಮನೆಗೆ ಬರಲ್ಲ ಸರ್.
ಹಾ
ಹಂಗೆ ತಂದೆ ಮಗ ಒಳಗಾಗಿ ಕುಡಿತಿದ್ದಾರೆ.
ಹಾ ಅಂದ್ರೆ ಊರಾಗ ಸಿಗೋದ್ರಿಂದ ಮಾತು ಕುಡಿತಾರೆ ಡೈಲಿ.
ಯಾರಿಗೆ ಹೇಳ್ಬೇಕು ನಾವು, ಏನು ಮಾಡ್ಬೇಕು? ಈ ಊರಾಗ ಹ್ಞೂ ಸಾ, ಊರಾಗ ಸಿಗೋದ್ರಲ್ಲೇ ಕುಡಿತಿರೋದು.
ಹಾ ಹಾ
ಊರಾಗ ಪ್ರತಿ ಐದು ಮನೆಗೂ ಕುಡಿತಾ ಇದ್ದಾರೆ.
ಹ್ಮ್
ಐದು ಅಂಗಡಿಯಾಗ ಫುಲ್ ಯಾರು ಯಾವಾಗಲೂ ಎಣ್ಣೆ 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 ಎಣ್ಣೆ.
ಹ್ಮ್
ಅದಕ್ಕೋಸ್ಕರನ ಈ ಊರಾಗ ಮಾತ್ರ ಎಣ್ಣೆ ಬಿಡಲೇಬೇಕು ಸಾ, ಮಾಡಲೇ ಗುಡ್ತು ಒಟ್ಟಿಗೆ. ಈ ಇಲ್ಲಿ ಸ್ಕೂಲಿಂದ ಒಂದು ಒಂದು ಕಿಲೋಮೀಟ್ರ್ ದೂರ ಮುಂತಾಗಿಲ್ಲ, ಅಲ್ಲೇ ಹೆಜ್ಜೆ ಮೂರು ಹೆಜ್ಜೆ ಎತ್ತಿಕ್ರೆ ಅಲ್ಲೇ ಅಂಗಡಿ ಸಾ. ಈ ಸ್ಕೂಲ್ ಹತ್ರ ಯಾರನ್ನ ಎಣ್ಣೆ ಮಾರ್ತಾರಾ?
ಹ್ಮ್ ಹ್ಮ್
ಇಲ್ಲ ತಾನೇ. ಅದಕ್ಕೆ ಅದು ಎಣ್ಣೆ ಮಾತ್ರ ನಿಲ್ಲಿಸಲೇಬೇಕು.
ಅಂದ್ರೆ ಕಾಂಪೌಂಡ್ ಪಕ್ಕದಾಗೆ ಮಾರ್ತಾರೆ.
ಹ್ಞೂ ಸಹ ಮಾರ್ತಾರೆ.
ಹಾ
ಈ ಸ್ಕೂಲಿಂದ ಐದು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ದೂರ ಇರ್ಬೇಕು ತಾನೆ? ಇಲ್ಲ, ಎರಡು ಕಿಲೋಮೀಟ್ರ್ ಎಲ್ಲ ಒಂದು ಸ.
ಮಾಡಿನಾ?
ಹ್ಞೂ ಕಣ್ರಿ ಸರ್, ದಿನ ನೆಮ್ಮದಿನೇ ಕೊಡಲ್ಲ ಸರ್ ನಮ್ಮ ಮನೆಗೆ.
ಏನಾಯ್ತು?
ದಿನ ಎಣ್ಣೆ ಕುಡಿದು ಬರ್ತಾನೆ, ಗಲಾಟೆ ಮಾಡೋದು ಸರ್. ನಮಗೆ ಹೊಟ್ಟೆ ಗುರಿತೈತೆ ಸರ್, ಹೇಳಲೇಬಾರ್ದು ಸರ್. ರಾತ್ರಿ ನೆಮ್ಮದಿಯಾಗ ಊಟನೇ ಮಾಡಿ ಸರ್ ನಮ್ಮ ಮನೆಗೆ ಹಂಗೆ ಮಾಡ್ಯಾನ ಸರ್ ಅವನು.
ಯಾಕೆ? ಹಾ
ಗಾಡಿ ಎಲ್ಲ ಒಡಗನೆ ಸೊಮ್ಮತ್ತೆ ಕಂಡು ಅವ್ರ ಅಪ್ಪನ ಅವನ್ ಗಾಳಿ ಇಪ್ಪತ್ತೆಂಟು ವರ್ಷ ಸಹ.
ಯಾಕೆ ಎಷ್ಟು ವರ್ಷ ಅವನಿಗೆ? ಹಾಂ ಹಾಂ
ಹೇಳ್ತೀನೂ ಬಿಟ್ಟಾನೆ ಎಣ್ಣೆ ಕುಡ್ದು ಕುಡ್ದು ಸಹ.
ಹಾಂ
ಇವಾಗ ಎಣ್ಣೆ ಅಂದ್ರೆ ಸಹ ನನ್ನ ಮಗ ಹಾಳಾಗೋಗಿರೋದು.
ಹಾಂ ಹಾಂ.
ರಾತ್ರಿ ಇಟ್ಲು ಊಟನೇ ಮಾಡಿಲ್ಲ ಸರ್ ನಾವು.
ಏನು ಏನು ಕೆಲ್ಸಕ್ಕೆ ಹೋಗ್ತಾನಾ?
ಇವಂದೇ ಕಾಟ ಆಗ್ಬಿಟ್ಟೈತೆ ನಮಗೆ. ಹ್ಞೂ, ಕೆಲ್ಸಕ್ಕೆ ಹೋಗ್ತಾನೆ, ಎಣ್ಣೆ ಕುಡಿತಾನೆ ಸರ್.
ಹಾಂ.
ಅದಕ್ಕೆ ಎಣ್ಣೆ ನಿಲ್ಲಿಸ್ಬೇಕು ಸರ್, ಏನಾದರೂ ಮಾಡಿ.
ಏ ಕುಡಿಬೇಡ ಅಂದ್ರೆ ಏನು ಹೇಳ್ತಾನೆ?
ಕುಡಿಬೇಡ ಅಂದ್ರೆ ನಮ್ಮನ್ನೇ ಒಯ್ಯಕ್ಕೆ ಬರ್ತಾನೆ ಸರ್ ಅವನು.
ಹಾಂ ಹಾಂ
ಸಾಲನೇ ಕೊಡ್ತಾರೆ ಸರ್ ಇವ್ರ ಅಂಗಡಿಯವರು.
ಹಾಂ
ದುಡ್ಡಿಲ್ಲ ಅಂದ್ರೆ ಸಾಲ ಕೊಡ್ತಾರೆ. ಕೆಲ್ಸಕ್ಕೆ ಹೋದಾಗ ಐನೂರು ಅಲ್ಲೇ ಹಿಡ್ಕೊಂಬಿಡ್ತಾರೆ ಸರ್. ಅಂಥ ಜನ ಈ ಊರಾಗೆ ಕೆಟ್ಟೋಗ್ಲಿ ಅಂತ ಕಾಯ್ಕೊಂಡಿದಾರೆ ಒಟ್ನಲ್ಲಿ ಅಂಗಡಿಯವರೆಲ್ಲನ.
ಹಾಂ.
ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕುಡ್ದು.
ಈ ನಾವು ನಮ್ಮ ಮಕ್ಳನ್ನ ನಾವು ಸಾಕ್ಬೇಕಾ, ಅವ್ರು ನಮ್ಮನ್ನ ಸಾಕ್ಬೇಕು ಒಂದು ಗೊತ್ತಾಗ್ತಿಲ್ಲ ಸರ್. ನಾವು ದಿನ ಒಂದು ದಿನ ಮನೆ ಇಲ್ದಂಗೆ ನಾವು ಬಿಸ್ಲಾಗ ಹೋಗಿ ಕೂಲಿ ಮಾಡ್ತೀವಿ. ಬಂದು ಅವ್ರು ನಮ್ಮನ್ನ ಏನ್ ಸಾಕ್ತಾ ಇದಾರೆ ಅನ್ನೋದೇ ಗೊತ್ತಿಲ್ಲ. ಬರೋದು ಹೋಗೋದು ಕೂಲಿ ಮಾಡೋದು, ಆ ದುಡ್ಡು ತಂದು ಹೋಗಿ ಕುಡ್ದು ಬರೋದು.
ಅಂದರೆ ನಿಮ್ಮ ಕೂಲಿನಾಗೆ ನೀವೇ ಜೀವನ ಮಾಡಂಗೆ ಆಗೈತೆ.
ನಾವು ಮಾಡೋ ಹಂಗೆ ನಾವು ಜೀವನ ಮಾಡಂಗೈತಿ.
ಹಾಂ ಹಾಂ.
ನಾವು ಮಕ್ಳನ್ನೇ ಸಾಕನೆ, ಗಂಡನ್ನೇ ಸಾಕನೆ.
ಹ್ಞೂ. ಈಗ ನಿಲ್ಲಿಸ್ರಿ ಅಂದ್ರೆ ಏನಂತಾರೆ?
ನಾವು ಯಾರು ನಿಲ್ಲಿಸ್ರಿ ಅಂತ ಹೋಗಿ ಕೇಳೋ ಹೊತ್ತಿಗೆ, ನೀ ಎಣ್ಣೆ ಕುಡ್ದೇನು ಮಕ್ಳು ಹಾಳಾಗಿಲ್ಲ, ನಿಮ್ಮ ಹೆಂಗಸ್ರು ಸವಾಸ ಮಾಡಿ ಹಾಳಾಗೋಗ್ಯಾರ ಅಂತ ಒಂದು ಅಂಗಡಿಯವ್ರು ಹೇಳ್ಯಾರ ಸರ್.
ಹ್ಞೂ.
ನಾವು ಹೋಗಿ ಹಿಂಗೆ ಕೇಳೋ ಹೊತ್ತಿಗೆ
ಯಾಕೆ ನೀ ಹಿಂಗೆ ಯಾಕೆ ಹೇಳ್ತೀಯಪ್ಪ ಅಂತ ಅನ್ಬೇಕಾಯ್ತು.
ಕೇಳಿವಿ. ಕೇಳಿದ್ಕೆ ಈ ಮಾತು ಹಿಂಗೆ ಹೇಳಾರಿ, ಎಣ್ಣೆ ಕುಡ್ದೇನು ಕೆಟ್ಟಿಲ್ಲ, ನಿಮ್ಮಂಥ ಹೆಂಗಸ್ರು ಸವಾಸ ಮಾಡಿ ಕೆಟ್ಟವ್ರೆ ಅಂತ ಹೇಳ್ತಾರೆ ಸರ್. ಅಕ್ಕಪಕ್ಕದವ್ರು ಯಾವ ಊರಾರು ಮಾಡ್ತಾ ಇಲ್ಲ, ನಮ್ಮೂರರೇ ಜಾಸ್ತಿ ಮಾಡ್ತಾ ಇರೋದು.
ಆದರೆ ಈ ಕಡೆ ಗೌಡಗೆರೆ ಎಲ್ಲೂ ಮಾರ್ತಾ ಇಲ್ಲ.
ಗೋಡ್ಗೆರೆ, ಬೂತ್ಕಟ್ನಹಳ್ಳಿ ಎಲ್ಲೆಲ್ಲೂ ಮಾರ್ತೀರ ಸರ್. ಬಂದ್ಕುಂಟೆ, ಗೋವಿಂದಹಳ್ಳಿ ಎಲ್ಲೆಲ್ಲೂ ಮಾರ್ತೀರ.
ವಿಫಲರಾಗಿದ್ದಾರೆ. ಮದ್ಯ ಮಾರಾಟವನ್ನು ನಿಷೇಧ ಏನು ಅಕ್ರಮವಾಗಿ ಮಾರಾಟ ಮಾಡ್ತಾರೆ ಅದನ್ನು ತಡೆಯುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ನಾವು ಅನೇಕ ಕಡೆ ಸಾರ್ವತ್ರಿಕವಾಗಿ Sira ದ ಎಲ್ಲ ಊರುಗಳು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಿದ್ದಾರೆ, ನಿಷೇಧ ಮಾಡಿರಿ ಅಂತ ಹೇಳಿದೀವಿ. ಅವ್ರು ಏನು ಹೇಳ್ತಾರೆ ಅಂದರೆ, ಬಂದರೆ ಇಷ್ಟು ಲೀಟ್ರ್ ಮಿನಿಮಮ್ ಇಷ್ಟು ಲೀಟ್ರ್ ಮೇಲೆ ಇರಬೇಕು, ಅದನ್ನ ಹಿಡಿಯೋದಕ್ಕೆ ಅಂತಾರೆ. ಅವ್ರು ಬರೋದಕ್ಕೂ ಸಮೇತ ಅದು ಯಾರು ಮಾಹಿತಿ ಕೊಡ್ತಾರೋ ಅದಕ್ಕೆ ಮುಂಚೆನೇ ಅವ್ರ ಮಾಹಿತಿ ಹೋಗಿರ್ತೈತೆ. ಅವ್ರು ಅಡಾಪ್ಟ್ ಮಾಡಿ ಅವ್ರು ಕುಡಿಯೋಕೆ ತಂದು ಇಟ್ಕೊಂಡಿದ್ದಂತ ಒಂದೆರಡು ಪ್ಯಾಕೆಟ್ ಇಸ್ಕೊಂಡು ಇಟ್ಕೊಂಡಿರ್ತಾರೆ. ಆದ್ದರಿಂದ ದಯವಿಟ್ಟು ನೀವು ಈ ಸಂಬಂಧಪಟ್ಟ ಕೂಡಲೇ ಅಬಕಾರಿ ಇಲಾಖೆಯವರು ರವೀಂದ್ರ ಅವರು ಅಥವಾ ಇವಾಗ ಯಾರಿದ್ದೀರ ಅಧಿಕಾರಿಗಳು ಬಂದು ಕಗ್ಗಲಡ ಗ್ರಾಮದನ್ನು ವೀಕ್ಷಣೆ ಮಾಡಬೇಕು. ಯಾವ್ಯಾವ ಅಂಗಡಿಗಳು ಮಾತ್ರ ಅಂತ ಇಲ್ಲಿ ಕೇಳಿದ್ರೆ ಬ ತಡಿಬೇಕು. ಮತ್ತೆ ಇನ್ನೂ ಒಂದು ಏನು ಹೇಳ್ತಂದ್ರೆ, ಇದು ತಾವರೆಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಇರೋದ್ರಿಂದ ತಾವರೆಕೆರೆ ಪೊಲೀಸ್ ಠಾಣಾ ಅಧಿಕಾರಿಗಳು ಪ್ರತಿ ತಿಂಗಳು ಎರಡನೇ ಭಾನುವಾರ ಸರ್ಕಾರದ ಆದೇಶ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಎಸ್ ಸಿ ಎಸ್ ಟಿ ಸಮುದಾಯದವರ ಕುಂದುಕೊರತೆ ಕೇಳಬೇಕನ್ನೋದು ಸರ್ಕಾರದ ಆದೇಶ. ಆದರೆ ಇಲ್ಲಿ ಬ ಬಂದಿಲ್ಲ. ಈ ಹಣ ನೀವು ಎಷ್ಟು ಹುಟ್ಟಿ ಎಷ್ಟು ವರ್ಷ ಆಗೈತೆ ಎಂದಾರು ಇಲ್ಲಿ ಪೊಲೀಸ್ನವ್ರು ಬಂದು ಕುಂದುಕೊರತೆ ಸಭೆ ಮಾಡಿದಾರಾ? ಮಾಡ್ಯಾರಾ?
ಏನು ಕೇಳಿಲ್ಲ ಸರ್, ಬಂದಿಲ್ಲ, ಕೇಳಿಲ್ಲ.
ನೋಡಿ, ಎಸ್ ಸಿ ಎಸ್ ಟಿ ಸಮುದಾಯಗಳು ಎಲ್ಲಿ ವಾಸ ಮಾಡ್ತಿದ್ರು ಅಲ್ಲೇ ಬಂದು ಇವ್ರ ಸಮಸ್ಯೆಗಳು ಏನಿದಾವೆ ಅಂತ ಏನು ಅಹವಾಲುಗಳನ್ನ ಕೇಳಬೇಕಾಯ್ತು.
ಇಲ್ಲ ಇಲ್ಲ ಇಲ್ಲ.
ತಾವರೆಕೆರೆ ಪೊಲೀ ಒಂದು ನಿಮಿಷ, ತಾವರೆಕೆರೆ ಪೊಲೀಸ್ ಠಾಣೆಗಳು ಸಹ ಇಲ್ಲಿ ಸಂಪೂರ್ಣವಾಗಿ ವಿಫಲ.